ಯಾರು ಹಿಂಗೆ ಅಂತ ತಿಳ್ಕೊಂಡಿದ್ದೆ. ಅವ್ರು ರಿಸೀವ್ ಮಾಡ್ಕೊಂಡು ಹೋಗ್ತಾರೆ. ಮುಲ್ಬಾಗ್ಲಲ್ಲಿ ಹೋದ್ರೆ ನಾನು ಪರ್ಟಿಕ್ಯುಲರ್ ಫೋನ್ ಮಾಡ್ಬಿಡ್ತಾರೆ. ಅವಾಗ ಅವ್ರು ಯಾರು ಏನೋ ತಿಳ್ಕೊಂಡ್ರೆ ನನ್ಗೆ ಗೊತ್ತಾಗುತ್ತಲ್ಲ ಅವಾಗ ಆ ಥರ ಕಂಪ್ಲೇಂಟ್ಸ್ ಒಂದು ಎರಡು ಮೂರು ಅವಾಗ ಅವಾಗ ಫೋನ್ ಮಾಡ್ತಾರೆ. ಮೊನ್ನೆ ನಾನು ಏನಕ್ಕಪ್ಪ ಡಾಕ್ಟರ್ ಹತ್ರ ಮಾತಾಡಿದ್ರೆ ಏನು ಕಂಪ್ಲೇಂಟ್ ಇಲ್ಲ ಸರ್, ಚೆನ್ನಾಗಿ ನಡೀತಾ ಇದೆ ಅಂದೆ. ಅದು ಮಾರನೇ ದಿವಸದಿಂದ ಸ್ಟಾರ್ಟ್ ಆಗೋಯ್ತಲ್ಲ ಇದು ಅಂತ ಇದು ಮಾಡಿ ಇಬ್ಬರಿಗೂ ರೌಂಡ್ಸ್ ಮಾಡಿ ರೌಂಡ್ಸ್ ಮಾಡಿ. ಆಮೇಲೆ ಇವಾಗ ನಾನೇ ಬಂದಾಗೆ ನೋಡಿದೆ, ಇವಾಗ ಒಳಗಡೆ ಬಂದೆ ಅಲ್ಲ, ಅಲ್ಲಿ ಬ್ಲಡ್ ರಿಪೋರ್ಟ್ ಕೊಡೋರು ಯಾರೂ ಇಲ್ಲ, ಪಾಪ ಜನ ನಿಂತಿದ್ರು. ಒಂದು ವೇಳೆ ಅವ್ರಿಗೆ ಹೇಳಿರ್ತೀವಿ ನಾವು ಎರಡು ಗಂಟೆ ಅಂತ ಹೇಳಿ ಅವ್ರು ಎರಡು ಗಂಟೆಗೆ ಬರ್ತಾರೆ. ಇವ್ರು ಎರಡು ಗಂಟೆಗೆ ಇರ್ಬೇಕು, ಎಷ್ಟಿದೆ ಅಷ್ಟು ತೊಗೊಂಬಂದು ಒಂದೊಂದೊಂದು ಕೊಡ್ತಾ ಇರ್ಬೇಕು, ಕಳಿಸ್ತಾ ಇರ್ಬೇಕು. ಆಮೇಲೆ ಅಲ್ಲಿ ಹೋದ್ರೆ ಪಾಪ ಇವರು ಪ್ರೆಗ್ನೆನ್ಸಿ ಇರೋರು ಆಚೆ ನಿಂತು ನೀವೇ ನೋಡಿದ್ರಲ್ಲ, ನಾನೇ ಒಳಗಡೆ ಕುತ್ಕೊಂಬ, ನೀನು ಪ್ರೆಗ್ನೆನ್ಸಿ ಇದೆ ನಿಂತ್ಕೊಬೇಡಮ್ಮ ಅಂತೇಳಿ ಒಳಗಡೆ ಬಂದೆ.
ಬಾಗ್ಲು ಹಾಕ್ಬೇಡ ಅಂತ ಹೇಳು.
ಇನ್ನೊಂದು ಆ ಹುಡುಗಿ ಯಾರು ಮಗು ಎತ್ಕೊಳ್ತಾರೆ, ಅದನ್ನ ನೋಡಿದ್ವಿ. ಆಮೇಲೆ ಒಳಗಡೆ ಹೋಗಿ ಕಳಿಸ್ಬಿಟ್ಟು ಮಾಡಿ ಅವಾಗ ನಾನು ಡಾಕ್ಟರ್ ಅಲ್ಲೆಲ್ಲೋ ಓಟಿಗೆ ಹೋಗಿದ್ದಾರೆ ಅಂತ ಪಾಪ ಪರವಾಗಿಲ್ಲ ಓಟಿ ಅಂದ್ರೆ ಪ್ರೆಗ್ನೆನ್ಸಿ ಇರೋರು, ಹೆಣ್ಮಕ್ಳು, ಮಕ್ಳು ಎತ್ಕೊಂಡಿರೋರು ಅಂಥವ್ರಿಗೆ ಒಂದು ಪ್ರಯಾರಿಟಿನಲ್ಲಿ ಮಾಡ್ಬೇಕು ನಾವು.
ವಯಸ್ಸಾದ
ವಯಸ್ಸಾದವ್ರಿಗೆ ಅವ್ರಿಗೆಲ್ಲ ಪ್ರಯಾರಿಟಿಲಿ ಮಾಡಬೇಕು. ಅದು ಸ್ವಲ್ಪ ಕೊರತೆ ಕಾಣಿಸ್ತಾ ಇದೆ.
ಹಾಂ ಸರ್, ನಾವು ಮಾಡೇ ಮಾಡ್ತೀವಿ ಸರ್.
ಕೂತ್ಕೊಳ್ಳಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಸರಿ
ಅದು ಸ್ವಲ್ಪ ಬೇರೆ ಏನಿಲ್ಲ, ಸ್ವಲ್ಪ. ಆಮೇಲೆ ಈ ಮೆಡಿಸಿನ್ಸ್ ಎಲ್ಲರೂ ಹೇಳ್ತಾರೆ ಫ್ರೀ ಮೆಡಿಸಿನ್ಸು ಚೆನ್ನಾಗಿದೆ, ಏನು ಒಂದು ರೂಪಾಯಿ ದುಡ್ಡು ಗಿಡ್ಡು ಯಾರು ಕೇಳಿಲ್ಲ. ಮೊನ್ನೆ ನನಗೆ ಫೋಟೋ ಬಂತು, ನಿಮಗೆ ಕಳಿಸ್ಕೊಟ್ಟೆ ಏನು ಹೆಂಗೆ ಅಂತ, ಅದು ನೀವು ಆಕ್ಷನ್ ಮಾಡಿದರೆ ಓಕೆ.
ಅದನ್ನು ಕ್ರಮ ತಗೊಳ್ಳಿ.
ಅದು ಆ ಥರ ನಮಗೆ ಆಗ್ತಾ ಇರ್ಬೇಕು ಸರ್. ಇದು ಒಂದು ಹೇಳ್ತೀನಿ ತಿಳ್ಕೊಳ್ಳಿ ಚೆನ್ನಾಗಿ, ಮೈಸೂರು ಮಹಾರಾಜರು ಕೊಟ್ಟಿರುವಂಥ ಒಂದು ಬಿಲ್ಡಿಂಗ್ ಇದು, ಕರೆಕ್ಟಾ?
ಹೌದು ಸರ್, ಕರೆಕ್ಟು ಸರ್.
ಆವತ್ತಿಂದ ಇವತ್ತರೆಗೂ ನಾವು ಇಂಥ ಹಾಸ್ಪಿಟ್ಲ್ ಒಂದು ಕಟ್ಟಕ್ಕೆ ಯಾರಿಗಾದ್ರೂ ನಮ್ಗೆ ಯೋಗ್ಯತೆ ಇದೆಯಾ? ನಾ ಇನ್ಕ್ಲೂಡಿಂಗ್ ನನ್ನನ್ನು ಸೇರಿಸ್ಕೊಳ್ಳಿ, ಯಾರೂ ಮಾಡಿಲ್ಲ.
ಇಲ್ಲ ಸರ್, ಆಗಲ್ಲ ಸರ್.
ಮೈಸೂರು ಮಹಾರಾಜ ಪುಣ್ಯಾತ್ಮ ಈ ಜನಗಳಿಗೋಸ್ಕರ, ಈ ಕೋಲಾರ ಜಿಲ್ಲೆ ಜನಗಳಿಗೋಸ್ಕರ ಇದನ್ನು ಕೊಟ್ಬಿಟ್ರು.
ಸರ್, ಇವತ್ತು ನಾವೇನಾದರೂ ಮಾಡ್ಬೋದು ಸರ್, ಬಟ್ ಆ ಕಾಲದಲ್ಲಿ, ಯಾಕಂದರೆ ಇವತ್ತು ನಮ್ಮಲ್ಲಿ ಸರ್ಕಾರದಲ್ಲಿ ಬೇಕಾದಷ್ಟು ಹಣ ಇದೆ, ಜನರತ್ರ ಹಣ ಇದೆ.
ಆ ಕಾಲದಲ್ಲಿ
ಆ ಕಾಲದಲ್ಲಿ ಜನರತ್ರ ಹಣ ಇರಲಿಲ್ಲ, ಸರ್ಕಾರ ಅಂತೂ ಇರಲೇ ಇಲ್ಲ. ಅಂಥ ಸಮಯದಲ್ಲಿ ಕೊಟ್ಟಿದ್ದಾರೆ ಅಂದರೆ ಅವರ ಇದನ್ನು ನಾವು ಶ್ಲಾಘಿಸ್ಬೇಕು ಸರ್.
ಮೈಸೂರು ಮಹಾರಾಜರು ಕೊಟ್ಟಿರೋ ಇವತ್ತರೆಗೂ ನಾವು ಇಂಥ ಹಾಸ್ಪಿಟ್ಲ್ ಇನ್ನೊಂದು ಮಾಡೋಕ್ಕಾಗಿಲ್ಲ.
ನಾವು ಮರೆಯೋಕ್ಕೆ ಸಾಧ್ಯನೇ ಇಲ್ಲ.
ಆವತ್ತು ಪಾಪ್ಯುಲೇಷನ್ ಏನಿತ್ತು, ಇವತ್ತು ಪಾಪ್ಯುಲೇಷನ್ ಏನಿದೆ. ಆವತ್ತಿನ ಪಾಪ್ಯುಲೇಷನ್ಗೆ ಈ ಹಾಸ್ಪಿಟ್ಲ್ ಕೊಟ್ಟರು ನಮಗೆ. ಆದ್ರೆ ಇವತ್ತಿನ ಪಾಪ್ಯುಲೇಷನ್ಗೆ ನಾವು ಇಂಥ ಹತ್ತು ಹಾಸ್ಪಿಟ್ಲ್ ಬೇಕು ನಮಗೆ. ಇವಾಗ ಪೇಷಂಟ್ಸ್ ನೋಡ್ತಾ ಇದ್ರೆ ಆಗ್ತದೆ. ಪ್ರೈವೇಟ್ಗೆ ಹೋಗೋರೆಲ್ಲ ದುಡ್ಡಿರೋರೆಲ್ಲ ಪ್ರೈವೇಟ್ಗೆ ಹೋಗ್ತಾರೆ, ಎಲ್ಲರೂ ದುಡ್ಡಿರೋರ.
ಹೌದು ಸರ್. ಇಲ್ಲ
ಇಂಥ ಹಾಸ್ಪಿಟ್ಲ್ ಮಾಡೋಕ್ಕಾಗಿಲ್ಲ. ಈಗ ಮಾಡ್ತೀವಿ ಮೆಡಿಕಲ್ ಕಾಲೇಜು ಇದೆಲ್ಲ ಈಗ ಬರುತ್ತೆ. ಇದೇ ಹಾಸ್ಪಿಟ್ಲ್ ಹಾಸ್ಪಿಟಲ್ ತಗೊಂಡು ಮೆಡಿಕಲ್ ಕಾಲೇಜು ಅಂತ ಎಲ್ಲ ಸಪ್ರೇಟ್ ಮಾಡ್ತೀವಿ, ಎಲ್ಲ ಆಗಿದೆ. ಅದು ಗೊತ್ತಲ್ಲ, ಲ್ಯಾಂಡ್ ವಿಚಾರ ಎಲ್ಲ ನಿಮ್ಮ ಹತ್ರ ಎಷ್ಟಲ್ಲಿ ಬಂದು ಇನ್ಸ್ಪೆಕ್ಷನ್ ಆಗಿರೋದು ಎಲ್ಲ ಗೊತ್ತಿದೆ ನಿಮ್ಗೆ.
ಇಲ್ಲ ಸರ್, ಗೊತ್ತು ಆಗಿದೆ ಸರ್. ಹೌದು ಸರ್,
ಆದರೆ ಜನಕ್ಕೆ ಮ್ಯಾಕ್ಸಿಮಮ್ ಆಗಿ ಏನು ಕಂಪ್ಲೇಂಟ್ಸ್ ಇದೆ ನೋಡ್ಕೊಳ್ಳಿ. ಮೇಯ್ನು ನೀವೇನು ಮಾಡ್ಬೇಕು ಸರ್, ಯಾರಾದರೂ ಒಂದು ಅಬ್ಸರ್ವೇಷನ್ ಇರಬೇಕು ನಿಮ್ಮಲ್ಲಿ. ಅಬ್ಸರ್ವೇಷನ್ ಅಂದ್ರೆ ಮಕ್ಕಳನ್ನ ಎತ್ಕೊಂಡು ಯಾರು ಬರ್ತಾರೆ, ವಯಸ್ಸಾಗಿರೋರು ಯಾರು ಬರ್ತಾರೆ, ಪ್ರೆಗ್ನೆನ್ಸಿ ಯಾರು ಬರ್ತಾರೆ ಅಂತವ್ರಿಗೆ ಪ್ರಯಾರಿಟಿನಲ್ಲಿ ಮುಗಿಸಿ ಕಳಿಸ್ತಾ ಇರ್ಬೇಕು ಅವರು. ಅಂದ್ರೆ ಯಾರಾದ್ರೂ ಒಬ್ರು ಇಬ್ರು ಓಡಾಡ್ಕೊಂಡೇ ಇರ್ಬೇಕು ಅವ್ರು. ಎಂಟ್ರೆನ್ಸು ಈ ಕಡೆ ಆ ಕಡೆ. ಪ್ರೆಗ್ನೆನ್ಸಿ ಬಂದ್ರೆ ಏನಮ್ಮ ನಿನ್ ಕತೆ ಇದಾ, ಇಮಿಡಿಯೇಟ್ ಚೀಟಿ ಇಮಿಡಿಯೇಟ್ ಕರ್ಕೊಂಡೋಗಿ ತೋರಿಸ್ಬಿಟ್ಟೆ ಇವ್ರು ಪ್ರೆಗ್ನೆನ್ಸಿ ಇದೆ ಇಮಿಡಿಯೇಟ್. ಮಗುನ ಎತ್ಕೊಂಡು ಬಂದ ಯಾರನ್ನ ಇಮಿಡಿಯೇಟ್ ಆಗಿ ಆ ಮಗು ಪ್ರಾಬ್ಲಮ್ ಇರ್ಲಿ, ತಾಯಿ ಪ್ರಾಬ್ಲಮ್ ಇರ್ಲಿ, ಆ ಮಗುನ ಎತ್ಕೊಂಡ್ ಬಂದಿದ್ದೆ ಅವ್ರು ಯಾರಿಗೂ ನೋಡ್ಕೊಳಕ್ ಆಗದೆ ಇರೋದ್ರಿಂದ ನಾವು ಮಗುನ ಎತ್ಕೊಂಡು ಹಾಸ್ಪಿಟ್ಲ್ಗೆ ಬರೋದು.
ಹೌದು ಸರ್.
ಅಮ್ಮ ಆಕ್ಚುಲಿ ಹೇಳ್ಬೇಕಂದ್ರೆ ಆ ಮಗುನ ಎತ್ಕೊಂಡು ಹಾಸ್ಪಿಟ್ಲ್ ಬರಬಾರ್ದು, ಅವ್ರು ಎಂಟ್ರಿ ಆಗ್ಬಾರ್ದು.
ಬರಬಾರ್ದು.
ಯಾಕಂದ್ರೆ ಇನ್ಫೆಕ್ಷನ್ಸ್ ಅದು ಇದು ಇರುತ್ತೆ, ಬರಬಾರ್ದು, ಗೊತ್ತಿಲ್ಲ ಅವ್ರು ಬರ್ತಾರೆ. ಆದ್ರೂ ನಾವು ಅವ್ರನ್ನ ಏನ್ ಮಾಡ್ಬೇಕು, ಆ ಇಮಿಡಿಯೇಟ್ ಆಗಿ ಕಳ್ಸ್ಬಿಟ್ರೆ ಏನಿದೆ ಅವ್ರಿಗೆ ನೋಡಿಸ್ಬಿಟ್ಟು ಇಮಿಡಿಯೇಟ್ ಆಗಿ ಕಳಿಸ್ಬೇಕು. ಆಮೇಲೆ ಇವಾಗ ಅಲ್ಲಿ ಸ್ಕ್ಯಾನಿಂಗ್ ಹತ್ರ ನೋಡಿದ್ರು ಯಾರೋ ವಿಜಯಪುರ, ಜಂಗಮಕೋಟೆ, ದೊಡ್ಡಬಳ್ಳಾಪುರ, ಚಿಕ್ಕಬಳ್ಳಾಪುರ ಅಂತ ಹೇಳ್ತಾ ಇದ್ರು, ಲೇಟ್ ಆಗ್ತದೆ, ಏನ್ ಮಾಡೋಕ್ಕಾಗಲ್ಲ.
ಅಲ್ಲಿ ಆ ಥರ ಇದ್ರೆ ಸರ್.
ಇವಾಗ ಅಲ್ಲಿಂದ ಬಂದಿದ್ದೀರಾ, ಒನ್ ಅವರ್ ಲೇಟ್ ಆದ್ರೂ ಮಾಡಿ ಕಳಿಸ್ತಾರೆ, ಪರವಾಗಿಲ್ಲ. ಅಂತವ್ರು ಒನ್ ಅವರ್ ಲೇಟ್ ಆಗಲಿ ಪರವಾಗಿಲ್ಲ, ಬರ್ತಾರೆ, ಬರ್ಲಿ, ಅದು ಖುಷಿ.
ಸರ್ವಿಸ್ ಆ ಥರ ಇದೆ ಸರ್, ಹಂಗಾಗಿ ಬರ್ತಾರೆ ಅಷ್ಟೇ.
ಅವ್ರು ಲೇಟ್ ಆಗಿತ್ತು ಸರ್, ಅದು ಲೇಟ್ ಆಗುತ್ತೆ ಅಂತ ಏನ್ ಮಾಡೋಕ್ಕಾಗಲ್ಲ, ಲೈನ್ ಇರುತ್ತೆ ಹೋಗ್ಲಿ. ಅಂದ್ರೆ ಈ ಪ್ರಯಾರಿಟಿ ಪರ್ಸನ್ಸ್ ಏನಿರ್ತಾರೋ ಅವ್ರದ್ದೆಲ್ಲ ನಾವು ಆ ಪ್ರಯಾರಿಟಿ ಮೇಲೆ ಅವ್ರಿಗೆ ನೋಡ್ಕೊಳ್ಳೋದು ಒಳ್ಳೇದು.
ಎಸ್ ಸರ್. ನಾನು ಮಾನಿಟ್ರಿಂಗ್ ಹೇಳಬೇಕಂದ್ರೆ ಸರ್, ನನ್ನ ಫೋನಲ್ಲೇ C C T V connection ತಗೊಂಡಿದ್ದೀನಿ ಸರ್.
ಹ್ಮ್
ಸೊ ನಾನು ಮನೇಲಿದ್ದರೂ ಕೂಡ ನಾನು ನೋಡ್ಬೋದು ಸರ್, ಯಾರು ಬರ್ತಾರೆ ಯಾರು ಹೋಗ್ತಾರೆ ಏನು ಅಂತ. ಸೊ ಪ್ರತಿಯೊಂದನ್ನು ನಾನು ಗಮನಿಸಿ ಗಮನಿಸ್ತೀನಿ ಸರ್. ಸೊ ಈ ಥರ ಪ್ರತಿಯೊಂದು ನಾನು ಮಾನಿಟರ್ ಮಾಡ್ತಾ ಇರ್ತೀನಿ. ತಾವು ಹೇಳಿದ್ದು ಒಂದು ಎರಡು ಪಾಯಿಂಟು, ಓಲ್ಡ್ ಏಜು ಮತ್ತು ಪ್ರೆಗ್ನೆಂಟ್ ವುಮೆನ್ನು ಮತ್ತು ಮಕ್ಕಳಿಗೆ ಪ್ರಯಾರಿಟಿ ಕೊಟ್ಟು ಅದನ್ನು
ಪ್ರಯಾರಿಟಿ ಮಾಡಿ ಅಂಥದನ್ನ ನಾವು ಇದು ಮಾಡ್ಬೇಕು. ಯಾಕಂದ್ರೆ ನಾಳೆಪ್ಪ ಮಗುನ ಇಟ್ಕೊಂಡು ಎರಡು ಅವರ್ ಇದ್ದೆ, ಮೂರು ಅವರ್ ಇದ್ದೆ ನಾನು ಅಂತ ಹೇಳ್ಬಾರ್ದು. ಯಾಕಂದ್ರೆ ಅಂಥದ್ದು ನಾನು ಕಂಪ್ಲೇಂಟ್ ಬಂದಿತ್ತು, ಅಲ್ಲಿ ನೋಡಿದಾಗೂ ಅದೇ ಸಿಕ್ತು ನನಗೆ ಕಣ್ಣಿಗೆ, ಅದೇ ಸಿಕ್ತು. ಅವ್ರು ಡಾಕ್ಟರ್ ಇರ್ಲಿಲ್ಲ ಪಾಪ, ಅವ್ರೇನು ನೀವು ಆಡಿಟಿಂಗ್ ಇದ್ರೆ ಅದಕ್ಕೇನು ಹೋಗಿದ್ರು ಪರವಾಗಿಲ್ಲ, ಅವ್ರು ಆಡಿಟಿಂಗ್ ಕರೆದಿದ್ರೆ ಪರವಾಗಿಲ್ಲ.
ಯೂಶಲಿ ಹೌದು ಸರ್, ಆಡಿಟಿಂಗ್ ಹೌದು ಸರ್. ಹಾಂ
ಆದ್ರೆ ಅಂತ ಮಕ್ಕಳು ಅವ್ರು ಇದ್ದಾಗ ನಾವು ಸ್ವಲ್ಪ ಅಬ್ಸರ್ವೇಷನ್ ಮಾಡ್ಕೊಂಡು ಇಮಿಡಿಯೇಟ್ ಆಗಿ ಕ್ಲಿಯರ್ ಮಾಡ್ಸ್ಕೊಂಡು ಹೋದ್ರೆ ಚೆನ್ನಾಗಿ. ಪಾಸ್ಪೋರ್ಟ್ ನೀವು ನಮ್ಮ ಮುಂದೆ ಮಾಡ್ತೀರಾ,
ಸರ್, ಪ್ಲೀಸ್ ಚೇಂಜ್ ಮಾಡ್ಕೊತೀವಿ ಸರ್, ಚೇಂಜ್ ಮಾಡ್ಕೋತೀವಿ ಚೇಂಜ್ ಮಾಡ್ಕೋತೀವಿ ಸರ್.
ಆಮೇಲೆ ಚೇಂಜ್ ಮಾಡ್ಕೊಳ್ಳಿ. ಇವಾಗ ಎಲ್ಲರೂ ನೋಡ್ರಲ್ಲ, ಚೇಂಜ್ ಮಾಡ್ಕೊಳ್ಳಿ.
ನೋಡಿ ಸರ್, ಆಡಿಟಿಂಗ್ ಎಲ್ಲ ನಡೀತಿದೆ.
ಹ್ಮ್
ಸೊ ಇವರು ಇಬ್ಬರು ಜನ ವೆರಿಫೈ ಮಾಡ್ತಿದ್ದಾರೆ. ಅವರು ಇಲ್ಲೇ ಇದ್ರು ಸರ್ ಇಷ್ಟೊತ್ತು, ಈಗ ಅಲ್ಲಿ ಹೋಗಿದ್ದಾರೆ. ಇದು ಸ್ಟೇಟಿಂದನೇ ಅವರು ಲೆಟರ್ ಹಾಕಿ ಕಳ್ಸಿಕೊಟ್ಟಿದ್ದಾರೆ ಸರ್. ಹಾಗಾಗಿ ಆ ಕೆಲಸ ಮಾಡ್ತಾರೆ. ಸೊ ನಾನು ಇಲ್ಲಿದ್ರೆ ಅಂತೂ ನಾನು ಪ್ರತಿಯೊಂದು ನಾನು ಗಮನಿಸ್ತಾ ಇರ್ತೀನಿ ಸರ್.
ಓಕೆ,
ಅಲ್ಲಿ ನಮ್ಮ ಒ ಪಿ ಡಿಲಿ ಕ್ಯೂ ಜಾಸ್ತಿ ಆದರೆ ಇಮಿಡಿಯೇಟ್ ಆಗಿ ಇಲ್ಲಿಂದ ಕಳಿಸಿ ಒ ಪಿ ಡಿ ಕ್ಯೂ ಜಾಸ್ತಿ ಇದೆ ಕ್ಲಿಯರ್ ಮಾಡಿ, ಆಮೇಲೆ ಇನ್ ಪೇಷಂಟ್ ಏನು ಪ್ರಾಬ್ಲಮ್ ಇದ್ದರೆ ಅದು ನೋಡ್ಬಿಟ್ಟು ಅದು ಕ್ಲಿಯರ್ ಮಾಡಿ, ಈ ಥರ ಎಲ್ಲ ಅಡ್ರೆಸ್ ಮಾಡ್ತೀನಿ ಸರ್. ಕೆಲವು ಸಾರಿ ಏನಾಗುತ್ತೆ, ತಮ್ಗೆ ಗೊತ್ತಿರೋ ಹಾಗೆ ಕೆಲವೊಂದು ಅವರ ವೈಯಕ್ತಿಕ ಇದರಿಂದನೂ ಮಾಡ್ತಾರೆ ಸರ್.
ಅದೆಲ್ಲ ನಾವು ಅವ್ರು ಮಾತಾಡೋ ಇದ್ರ ಮೇಲೆ ನಮ್ಗೆ ಗೊತ್ತಾಗ್ಬಿಡುತ್ತೆ, ಇವ್ರು ಅವ್ರು ಬೇಕು ಅಂತ ಮಾತಾಡ್ತಾ ಇದಾರ ಬೇಡ ಅಂತ ಮಾತಾಡ.
ಹೌದು ಸರ್.
ನಾವು ಅದನ್ನ ರೀ ವೆರಿಫಿಕೇಶನ್ ಮಾಡ್ತೀವಿ. ನಾವು ಫೋನ್ ಮಾಡಿದಾಗ ಇವ್ರು ಯಾರು, ಏನು, ಇವ್ರ ಕತೆ ಏನು ಅಂತ ಹೇಳ್ತೀವಿ.
ಆ ಥರದ್ದು ಏನಾದ್ರು ನನ್ನ ಗಮನಕ್ಕೆ ತಗೊಬನ್ನಿ ಸರ್.
ಹಂಗೂ ಏನಾದ್ರು ಡೌಟ್ ಇದ್ರೆ ಪೊಲೀಸವ್ರಿಗೆ ಅಂದ್ರೆ ಅದಕ್ಕೆ ಮುಂಚೆ ಯಾರ ಹತ್ರ ಫೋನಲ್ಲಿ ಮಾತಾಡಿದ್ರು ಅವ್ರು ಅಂತಲೂ ಹೇಳ್ತಾರೆ ಅವರು. ಅವಾಗ ಅವ್ರು ಯಾರು ಚೆಕ್ ಮಾಡಿದ್ರೆ ಅವ್ರ ಲೊಕೇಶನ್ ಎಲ್ಲ ಗೊತ್ತಾಗುತ್ತೆ. ಅದನ್ನು ನಾವು ಅಷ್ಟೇ ಈಸಿಯಾಗಿ ಬಿಡಲ್ಲ, ಎಲ್ಲ ಚೆಕ್ ಮಾಡ್ತೀವಿ ನಾವು. ಆದ್ರೂ ಕೆಲವೊಂದು ನನಗೆ ನಾನು ಹೇಳ್ದಿಲ್ಲ, ಇವಾಗ ನಾನೇ ರೀಚೆಕ್ ಮಾಡಿದಾಗ ಅವರು ಒರಿಜಿನಲ್ ಪೇಷಂಟ್ ಅಂತಾರೆ.
ಗೊತ್ತಾಯ್ತು ಗೊತ್ತಾಯ್ತು.
ಅದೆಲ್ಲ ಹತ್ತಲ್ಲಿ ಒಂದು ಎರಡು ಬರುತ್ತೆ ಸರ್, ಬರದೇ ಇರೋದಿಲ್ಲ, ಬಂದೇ ಬರುತ್ತೆ.
ಹ್ಞೂ ಸರ್.
ಮ್ಯಾಕ್ಸಿಮಮ್ ಬರ್ದಂಗೆ ನೋಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡೋಣ ಅಷ್ಟೇ.
ಬೆಳಗ್ಗೆ ಒಂಬತ್ತು ಗಂಟೆ ಅಂದರೆ ಸಂಜೆ ಏಳು ಏಳುವರೆವರೆಗೂ ನಾನು ನಮ್ಮ ಆರ್ ಎಮ್ ಇಲ್ಲೇ ಇರ್ತೀವಿ ಸರ್, ಹಾಸ್ಪಿಟ್ಲಲ್ಲಿ ಇರ್ತೀವಿ. ನನಗೆ ಇನ್ನೊಂದು ಚಾರ್ಜ್ ಇರೋದ್ರಿಂದ ಮಧ್ಯಾಹ್ನ one hour two hour sir district surveillance officer ನಾನೇ, ಅದು ಪೋಸ್ಟು ನಾನೇ ನೋಡಬೇಕು.
ಏನ್ ಚಾರ್ಜ್ ಇದೆ? ಹಾ,
ಆ ಕೆಲಸಕ್ಕೋಸ್ಕರ ನಾನು ಡಿ ಎಚ್ ಆಫೀಸ್ಗೆ ಹೋಗ್ಬೇಕು. ಸೊ ಒನ್ ಟೂ ಅವರ್ಸ್ ಅಲ್ಲಿ ಹೋಗ್ಬಿಡ್ತೀನಿ. ಅಷ್ಟು ಬಿಟ್ಟರೆ ಕೇಳಿ ಸರ್, ಯಾರನ್ನಾದ್ರು ಕೇಳಿ, ಬೆಳಗ್ಗೆ ಒಂಬತ್ತು ಗಂಟೆ ಬಂದರೆ ಸಂಜೆ ಏಳು ಏಳುವರೆವರೆಗೂ ಇರ್ತೀನಿ. ಏನೇ ಇನ್ಸಿಡೆನ್ಸ್ ಇದ್ದರೂ ಅದು ನಾನೇ ಅಡ್ರೆಸ್ ಮಾಡಿ ನಾನೇ ಇದು ಮಾಡಿ ಬರ್ತೀನಿ. ಅವರು ಅಷ್ಟೇ, ಡ್ರಗ್ಸ್ ಬಗ್ಗೆನೂ ಅಷ್ಟೇ ಸರ್. ನಾವು ಪ್ರತಿ ದಿವಸ ನಾವೇ ಕೂತ್ಕೊಂಡು ಚೆಕ್ ಮಾಡಿ ಸ್ಟೋರ್ ಸ್ಟಾಕ್ ಎಷ್ಟಿದೆ, ಎಷ್ಟು ಬೇಕು, ಅಕಸ್ಮಾತ್ ಯಾವ ಪ್ರಿಸ್ಕ್ರಿಪ್ಷನ್ ಇದ್ದರೆ ತಲುಪಿ ಸರ್ ನಮಗೆ, ಸರ್ ಈ ಡ್ರಗ್ ಇಲ್ವ ಅಂತ ಹೇಳಿ ಇಮಿಡಿಯೇಟಾಗಿ ನಾವು ಇಲ್ಲೇ ಪರ್ಚೇಸ್ ಮಾಡಿ ಕೊಡ್ತೀವಿ ಸರ್. ಅದು ವ್ಯವಸ್ಥೆ ಮಾಡಿದ್ದೀವಿ. ಆಕ್ಸಿಜನ್ದು ಏನು ಪ್ರಾಬ್ಲಮ್ ಇಲ್ಲ. ಈಗ ತಾವು ಡೇಟ್ಸ್ ಕೊಟ್ಟರೆ ನಾನು ಹೊಸ ಹಾಂ ಸರ್,
ಇಲ್ಲ, ಅದೇ ನಾನು ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಮಾತಾಡಿ, ಆಮೇಲೆ ನಮ್ಮ ದಿನೇಶ್ ಸಾಹೇಬ್ರಿಗೂ ಮಾತಾಡ್ಕೊಂಡು ಯಾವತ್ತೋ ಒಂದು ದಿವಸ ಇನಾಗ್ರೇಷನ್ ಮಾಡ್ಬಿಡೋಣ.
ಹ್ಞೂ ಸರ್, ಹಾಂ ಸರ್, ಅದು ಮಾಡಿ ಎಲ್ಲ ಆಗಿದೆ ಸರ್.
ಅಷ್ಟೊತ್ತಿಗೆ ಎಲೆಕ್ಟ್ರಿಕ್ ಚಿಕ್ಕ ಪುಟ್ಟ ಏನು ಕೆಲಸ ಎಲ್ಲ ಮುಗಿಸಿ
ಒಂದು ಜನ್ರೇಟರ್ ಒಂದು ಬರಬೇಕಷ್ಟೇ ಸರ್, ಇನ್ಸ್ಟಾಲ್ ಆಗಬೇಕು, ಅವರೇ ಮಾಡಬೇಕು.
ಅವರೇ ಮಾಡ್ಬೇಕು ಅದನ್ನ.
ಅದು ಹೇಳಿದ್ದೀವಿ ಸರ್, ಈ ವಾರದಲ್ಲಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಮತ್ತು ಅದೊಂದೇ ಅಲ್ಲಮ್ಮ ವೈಭವಿ ಸರ್, ಇವರು ಸಿವಿಲ್ ಇಂಜಿನಿಯರ್ ಹಾಸ್ಪಿಟಲಲ್ಲಿ, ಇವರೇ ಅದೆಲ್ಲ ಮಾನಿಟರ್ ಮಾಡೋದು.
ಯಾರಿಗೆ ಈಗ ಜನರೇಟ್ ಮಾಡೋ ಕಾಂಟ್ರಾಕ್ಟ್ ಮಾಡ್ಬೇಕಾ ಯಾರು ಮಾಡ್ಬೇಕು?
Contract
ಅದಕ್ಕೆ ಹೇಳ್ತೀನಿ ಒಂದು ನಾನು ನನ್ನ ಹತ್ರ ಬಂದು ನಾನು ಫೋನ್ ಮಾಡೋದು.
ಆಯ್ತು ಸರ್, ನಾವು ಅಷ್ಟು ಹೇಳಿ ಸರ್.
ಬಂದಿದ್ರು ನನ್ನ ಹತ್ರ ಹೇಳ್ದೆ, ನೀವು ಬೇರೆ ಪಾರ್ಕಿಂಗ್ ಅಲ್ಲಿ ರೆಡಿ ಮಾಡ್ಬೇಕು, ತಿರ್ಗಾ ಜಾಗ ರೆಡಿ ಮಾಡ್ಕೊಡ್ತೀವಿ ಯಾವ ಕಡೆ ಹೋದ್ರು ಹಂಗೆಲ್ಲ ಮಾಡಬೇಡಿ ಅಂತ ಹೇಳ್ಬಿಟ್ಟು.
ಹಾಂ ಸರ್,
ಹಾಸ್ಪಿಟಲ್ ಪಾರ್ಕಿಂಗ್ ಪೇಷಂಟ್ಸ್ ಬರ್ತಾರೆ, ಆಂಬುಲೆನ್ಸಸ್ ಬರುತ್ತೆ.
ಓಕೆ ಸರ್. ನೋಡಿ ಸರ್, ಇದು ಇನ್ನೊಂದು ಪಾರ್ಕಿಂಗ್ ನಿಮಗೆ ರೆಡಿ ಇರೋದು. ಇದು ಸ್ವಲ್ಪ ಸ್ಲೋ ಇತ್ತು.
ಇನ್ನೇನು?